Majorly ನನ್ನ್ ಕೆಲ್ಸ ಏನ್ ಗೊತ್ತಾ? ಕತ್ಲಲ್ಲಿರೋರ್ಗೆ ಬೆಳಕು ಹಿಡಿಯೋದು. ಪಾಪ ತುಂಬಾ ಕಷ್ಟಪಡ್ತಿರ್ತಾರೆ ಕತ್ಲಲ್ಲಿ. ಬೆಳಕು ಬಿದ್ದ ತಕ್ಷಣ ಗುಂಡಿ ಹುಡ್ಕೋಬಿಡ್ತಾರೆ. Straight to pit, out of darkness to never ending, everlasting, eternal darkness. Shall we welcome the new brotherhood? If you have not arrived at it, probably you will not get it no matter what. No amount of words would suffice the equation of a presence and the current relationship with the present right now. Now, on to the main course. ಛಿದ್ರಸ್ಯ ಭಾವ ಉದ್ರಸ್ಯ ತಾಪ, ಉದ್ರಸ್ಯ ತಾಪ ಚಿತ್ತಸ್ಯ ರೂಪ, ಚಿತ್ತಸ್ಯ ರೂಪ ಬುದ್ಧಿಶ್ಯ ಬಣ್ಣ, ಬುದ್ಧಿಶ್ಯ ಬಣ್ಣ ಆಕಾಶ್ಯವಣ್ಣ. ಆಕಾಶ ಒಂದರ್ಥದಲ್ಲಿ ನೀಲಿ ಹೌದಾದರೂ ಮೂಲಾರ್ಥದಲ್ಲಿ ಮೂರ್ತ ರೂಪದಲ್ಲಿ ಅದು ಒಂದೋ ಬಿಳಿ ಇಲ್ಲ ಕಪ್ಪು. ಗೊತ್ತಿರೋದು ಬಿಳಿ, ಗೊತ್ತಿಲ್ಲದೆ ಇರೋದು ಕಪ್ಪು. The known is white and the unknown being dark. ಅಂತಂದ್ರೆ ಎಲ್ಲ ಸೇರಿದ್ರೆ ಸೇರ್ಸಿದ್ರೆ ಬಿಳಿ, ಎಲ್ಲಾನು ಬಿಡಿಸಿ ಬೇರೆ ಮಾಡಿದ್ರೆ ಕಪ್ಪು. So in essence, the absence of colour leads to an unknown dark reality and the presence of colour leads to a known white reality. ಇದೇ ಆಕಾಶತ್ವ ಆಕಾಶತತ್ವ ದೇಹಕ್ಕಿಳಿದ್ರೆ ಹೇಗಿರುತ್ತೆ? ಏನಾಗ್ಬೋದು? Let's check with zero bargain. ಯಾಕೆ ಹೇಳಿ? Truth never bargains. ಸತ್ಯ ಯಾವತ್ತೂ ಚೌಕಾಸಿಗಿಳಿಯಲ್ಲ. ಬಣ್ಣ ದೇಹದ ಅವಿಭಾಜ್ಯ ಅಂಗ ಅಂಶ. ತುಂಡು ತುಂಡಾಗಿ ಕತ್ತರಿಸಿದ್ರೆ ಈ ದೇಹ ಬೇರೆ ಬೇರೆ ಥರದ ಬಣ್ಣ ಕಕ್ಕುತ್ತೆ, ಡೌಟೇ ಬೇಡ. ಹಾಗೇನಾದ್ರೂ ಯಾರಿಗಾದ್ರೂ ಡೌಟ್ ಇದ್ರೆ ಮುಟ್ಕೊಂಡು ನೋಡಿ, ಕತ್ತರ್ಸ್ಕೊಂಡು ನೋಡಿ ಅಷ್ಟೇ. ಆ ಪ್ರಕಾರವಾಗಿ ವಿಷಯ ಈಗ ಹಣೆಗೇರಿದೆ. The body right now in the present is referring to ಆಜ್ಞಾ ಮೂಲ. ಸನಾತನ ಹಿಂದೂ ಸಂಸ್ಕೃತಿ ಸಂಸ್ಕಾರದಲ್ಲಿರೋ ಹೆಚ್ಚು ಕಮ್ಮಿ ಎಲ್ಲ ಅಲ್ಲಿದ್ರೂ ಸಾಕಷ್ಟು ದೇಹ ಹಣೆಗೆ ಈ ಸಾಕ್ಷಾತ್ಕಾರ ಆಗಿದೆ. ಅಂತಂದ್ರೆ ಬಣ್ಣ ಹಣೆಗೇರಿಸ್ಕೊಳ್ಳೋದು ಅಂದ್ರೇನು? We as a nation, a sizable unit, have always known the truth, what it means, how it matters to decorate the forehead as such. Choice of color is individualistic, with a mood so innate and integral that emotions were never told or uttered, but were just expressed in colors. ನನ್ನ ಹಣೆ ಮೇಲಿರೋ ಬಣ್ಣ ಮಾತಾಡುತ್ತೆ, ನಾನೇನು ಹೇಳಲ್ಲ. That's my choice of being and that being everybody's freedom. It's everybody's to refer back to, because we are a sizable unit, a nation called Bharat.
ಬಿಳಿನೇ ಹಣೆಗೇರಿದೆ ಅಂದಮೇಲೆ ಏಳು ಬಣ್ಣನೂ ಹಣೆಗೆ ಆಜ್ಞಾ ಮೂಲಕ್ಕೆ ಸಮರ್ಪಿಸಿದ ಹಾಗೇನೆ ತಾನೆ? ಆಜ್ಞಾ ಕ್ಷೇತ್ರದ ಅಗ್ನಿಗೆ ಆಹುತಿ ಕೊಟ್ಟು ಹಾಗೇನೆ ತಾನೆ? ಆ ಪ್ರಕಾರವಾಗಿ ಸನಾತನ ಹಿಂದೂ ಕ್ಷೇತ್ರದ ಹಣೆಗೆ ದೇಹಕ್ಕೆ ಕಪ್ಪು ಮೂಡಿದ್ರೆ ಅದೂ ವಿಶೇಷನೇ. ಯಾಕೆ ಹೇಳಿ? Amongst us, a few venture out into the business of knowing the unknown. ಗೊತ್ತಿಲ್ಲದಿರೋ ಕಪ್ಪು ಬಣ್ಣಕ್ಕೆ ನಮಗೆ ಗೊತ್ತಿರೋ ಬಿಳಿ ಬಣ್ಣ ಸೇರಿಸಿ ಅದರಿಂದ ನಮಗೆ ಬೇಕಾದ ಬಣ್ಣ ಬಟ್ಟಿ ಇಳಿಸೋ ತಾಕತ್ತು ಈ ಸನಾತನ ಹಿಂದೂ ಕ್ಷೇತ್ರಕ್ಕಿದೆ. ಈ ಸನಾತನ ಹಿಂದೂ ಕ್ಷೇತ್ರಕ್ಕೆ ಮಾತ್ರ ಇದೆ, ಮತ್ತಿನ್ಯಾವ ಕ್ಷೇತ್ರಕ್ಕೂ ಇಲ್ಲ, ಸಮಾಜಕ್ಕೂ ಇಲ್ಲ. Any doubts? Any questions? ಮುಟ್ಕೊಂಡು ನೋಡಿ, ಅರ್ಥ ಆಗ್ಲಿಲ್ವಾ? Go ahead and cut yourself. Your own body will reveal your true colours. Face it. ತೇನ ತ್ಯಕ್ತೇನ ಭುಂಜಿತಾಹ. Let go and rejoice. A dot Nata.